ಸಿಂಧನೂರು ನಗರದಲ್ಲಿ ವರ್ತಕರ ಸಂಘದಿಂದ ದಿಢೀರ್ ಖರೀದಿ ಬಂದ್, ರೈತರಿಂದ ರಸ್ತೆ ತಡೆ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ವರ್ತಕರು ವ್ಯಾಪಾರ ವಹಿವಾಟನ್ನು ದಿಢೀರ್ ಬಂದ್ ಮಾಡಿದ ಹಿನ್ನೆಲೆಯಲ್ಲಿ ರೈತರು ಕಂಗಾಲಾಗಿ ಕೂಡಲೇ ನಮಗೆ ವಹಿವಾಟನ್ನು ಚಾಲೂ ಮಾಡಿ ಎಂದು ಕೇಳಿಕೊಂಡಾಗ ನಮಗೆ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಆ ಪ್ರಕರಣವನ್ನು ಇತ್ಯರ್ಥವಾಗುವವರೆಗೂ ನಾವು ವಹಿವಾಟನ್ನು ಪ್ರಾರಂಭ ಮಾಡುವುದಿಲ್ಲ ಎಂದಾಗ ರೈತರು ಆಕ್ರೋಶಗೊಂಡು ರೈತರು ಜುಲೈ 1ರಂದು ಮಧ್ಯಾಹ್ನ 2 ಗಂಟೆಗೆ ರಸ್ತೆ ತಡೆ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಹಿಂಗಾದ್ರೆ ಅಂದ್ರೆ ಇವತ್ತು ಅನ್ನ ಬೆಳೆದ ತಪ್ಪನ್ರಿ? ಬರಗಾಲದಲ್ಲಿ ಎಲ್ಲೆಲ್ಲಿ ನೀರಿಲ್ಲ, ಕರೆಂಟ್ ಇರಂಗಿಲ್ಲ, ಮಳೆ ಇರಂಗಿಲ್ಲ, ಅಂಥದ್ರಲ್ಲಿ ಏನೋ ಅಲ್ಪ ಸ್ವಲ್ಪ ಬೆಳೆ ಬೆಳೆದಾರ. ಇವತ್ತು ಮಾಲ್ ತನ್ನದ್ದು ಮನೆಗೆ ತಿನ್ನಕ್ಕೆ ಇಟ್ಟಿರ್ತಿದ್ದ ದುಡ್ಡು ಇಲ್ಲ ಅಂತ ಹಾಕ್ಕೊಂಬಂದಾರ. ಇನ್ನ ಅನ್ನ ಹಾಕ್ಕೊಂಬಂದ್ರೆ ಇವತ್ತು ಅನ್ನಕ್ಕೆ ಬೆಲೆ ಇಲ್ಲ ಅಂದ್ರೆ ಅರ್ಥ ಏನಿದೆ? ಇವತ್ತು ಏನಿರ್ಲಕ್ಕ ನಡೀತೆ, ಅನ್ನ ಅಂತ ಬೇಕಲ್ರಿ ದೇಶಕ್ಕೆ. ಅಂದ್ರೆ ಇವತ್ತು ಅನ್ನ ಬೆಳೆ ತಪ್ಪ ಹೇಳ್ರಿ.
ಈಗ ಒಮ್ಮೆ ನಮಗೆ ಇದು ಆಗಲ್ಲ.
ಆದ್ರೆ ಒಮ್ಮೆ ನಮ್ಗೆ
ಕೇಳ್ರಿ, ಇವತ್ತು ಬಂದ್ ಆದ್ರೆ ಗಾಡಿ ಅಷ್ಟೇ ನಡೀಲಿ.
ನಿನ್ನೆ ಹೇಳ್ಬೇಕಾಗಿತ್ತು. ಅವ್ರಿಗೆ ಹೇಳ್ರಿ, ನಿನ್ನೆ ಹೇಳ್ಬೇಕಾಗಿತ್ತು ಅವ್ರು.
ಇನ್ನ ನಾಳೆ
ನಿನ್ನೆ
ಈಗ ಕೇಳಿ ಹೇಳ್ತೀನಿ. ಅಧ್ಯಕ್ಷರು ಕೇಳಿ ಹೇಳ್ತೀನಿ. ರೋಡ್ ಬಂದ್ ಮಾಡಿ.
ಬೇಕಾದ್ರೆ ನಾವು ವ್ಯಾಪಾರ ವಹಿವಾಟು ಒಮ್ಮೆ ಬಂದ್ ಮಾಡ್ರಿ, ಏನ್ ಮಾಡಮ್ ಹೇಳ್ರಿ? ನಾವೇನ್ ಮಾಡಮ್ ಹೇಳ್ರಿ? ವಹಿವಾಟು ಬಂದ್ ಮಾಡ್ರಿ ಹೆಂಗ್ ಹೇಳ್ರಿ ನೋಡಮ್ಮ. ಇವ್ರು ಬೇಕಾದ್ರೆ ನಾಳೆ ಬೇಕಾದ್ರೆ ಬಂದ್ ಮಾಡ್ಕೊಳ್ಳಿ ಇವ್ರು. ಬರಂಗಿಲ್ಲ. ನಾಳೆ ಬೇಕಾದ್ರೆ ಮೊದ್ಲ ಹೇಳಿ ಕೊಡ್ಲಿ ಅವ್ರು. ಬಂದ್ ಮಾಡ್ಲಿ. ನಾವು ಬೇಡ ಅಂಬಲ್ಲ. ಏಕಾಏಕಿ ಇದ್ ಮಾಡಿರಂಗ. ಭ್ರಷ್ಟ ಎಪಿಎಂಸಿ ಅಧಿಕಾರಿಗೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ, ರೈತರ ಮಾಲನ್ನು ಖರೀದಿ ಮಾಡದ ಭ್ರಷ್ಟ ಅಧಿಕಾರಿಗಳಿಗೆ, ಏಕಾಏಕಿ ವಹಿವಾಟನ್ನು ಬಂದ್ ಮಾಡಿದಂತ ಭ್ರಷ್ಟ ವರ್ತಕರಿಗೆ.